ದೈಹಿಕ, ಮಾನಸಿಕ ಬೆಳವಣಿಗೆಗೆ ಕ್ರೀಡೆಯು ಸಹಾಯ ಮಾಡುವುದರ ಜೊತೆಗೆ ಶಿಸ್ತು, ಸಂಯಮದ ಪಾಠವನ್ನು ಕಲಿಸುತ್ತದೆ ಎಂದು ಸಿ.ಬೈರೇಗೌಡ ಇಂಜಿನಿಯರ್ ಕಾಲೇಜಿನ ಕಾರ್ಯದರ್ಶಿ ವಿ. ಕೃಷ್ಣಾರೆಡ್ಡಿ ತಿಳಿಸಿದರು. ನಗರದ ಹೊರವಲಯದ ಕಾಲೇಜು ಆವರಣದಲ್ಲಿ ವಾರ್ಷಿಕ ಕ್ರೀಡಾಕೂಟವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಸೋಲು ಕೊನೆಯಲ್ಲ, ಅದು ಗೆಲುವಿನ ಸೋಪಾನ. ಕ್ರೀಡೆಯಲ್ಲಿ ಪರಿಣಿತರಾದವರಿಗೆ ಅಧ್ಯಯನ ಕ್ಷೇತ್ರದಲ್ಲೂ ಹಲವಾರು ಅವಕಾಶಗಳಿವೆ, ಅದನ್ನು ಸದುಪಯೋಗಿಸಿಕೊಳ್ಳಿ ಎಂದು ಕರೆ ನೀಡಿದರು.
ನಮ್ಮ ಸಿಬಿಐಟಿಯಲ್ಲಿ ಸ್ಪೋರ್ಟ್ಸ್ ಡೇ ಅಂತ ಮಾಡ್ತಾಯಿದ್ದಾರೆ. ನಿಜವಾಗ್ಲೂ ಎಷ್ಟು ಹುಮ್ಮಸ್ಸಿಂದ ಹುಡುಗರು ಹುಡುಗಿರು ಎಷ್ಟು ಹುಮ್ಮಸ್ಸಿಂದ ಮಾಡ್ತಾ ಇದ್ದಾರೆ ಅಂದರೆ ಅಷ್ಟು ಹುಮ್ಮಸ್ಸಿಂದ ಮಾಡ್ತಾಯಿದ್ದಾರೆ. ಯಾಕಂದರೆ ನಮ್ಮೆಲ್ಲ ಇಲ್ಲಿನ ಬರೋ ಮಕ್ಕಳು ಹಳ್ಳಿಗಾಡಿಂದ ಬರ್ತಾರೆ. ಅವ್ರಿಗೆ ಸ್ಪೋರ್ಟ್ಸ್ ಅಂದರೆ ಏನು ಅದು ಟ್ರೈನಿಂಗೇ ಇಲ್ಲ. ಅವರು ನಮ್ಮ ಟೀಚರ್ಸ್ ಎಲ್ಲ ಕಬಡ್ಡಿ ಆಡ್ತಾ ಇದ್ದಾರೆ ಅಂದರೆ ತಾವು ರೆಕಾರ್ಡ್ ಮಾಡಿದ್ದೀರಾ, ಖುಷಿ ಆಗ್ತದೆ. ಯಾಕೆ ಅಂದರೆ ಇವ್ರಿಗೆ ಸ್ಪೋರ್ಟ್ಸ್ ಅಂದರೆ ಸಿಟಿಯವ್ರಿಗೆ ಅದೇ ಒಂದು ಪ್ರಾಕ್ಟೀಸ್ ಮಾಡಬೇಕು, ಎಕ್ಸ್ಪೀರಿಯನ್ಸ್ ಇರಬೇಕು ಅಂತ ಕೇಳ್ತಾರೆ. ನಮ್ಮ ಹಳ್ಳಿ ಮಕ್ಕಳಿಗೆ ಸ್ಪೋರ್ಟ್ಸ್ ಅಂದರೆ ಅವರೆಲ್ಲ ಮಾಡಿ ಬಿಟ್ಟಿರೋದು, ಹಾಗಾಗಿ ಖುಷಿಯಿಂದ ಮಾಡ್ತಾಯಿದ್ದಾರೆ. ನಿಜವಾಗ್ಲೂ ನಮ್ಮ ಕಲ್ಚರಲ್ ಇದು ಏನು ಸ್ಪೋರ್ಟ್ಸ್ ಆಕ್ಟಿವಿಟೀಸ್ಗೆ ಹೊಸ ಒಬ್ಬ ಲೆಕ್ಚರರ್ನೇ ಅಪಾಯಿಂಟ್ ಮಾಡ್ಕೊಂಡ್ವಿ. ತುಂಬ ಖುಷಿ ಆಗ್ತದೆ ನನಗಂತೂ, ಮ್ಯಾನೇಜ್ಮೆಂಟ್ ಕಡೆಯಿಂದ ತುಂಬ ಖುಷಿ ಆಗ್ತಾಯಿದೆ. ಯಾವ ಥರ ಅಕಾಡೆಮಿಕ್ಸ್ ಜೊತೆಗೆ ಸ್ಪೋರ್ಟ್ಸು ಮುಖ್ಯ ಅಂತೇಳಿ ನಮ್ಮ ಪ್ರಿನ್ಸಿಪಾಲ್ ಅವರು ತುಂಬ ಮುತುವರ್ಜಿಯಿಂದ ನಡೆಸ್ಕೊಡ್ತಾ ಇದ್ದಾರೆ. ಇದರಲ್ಲಿ ಸ್ಪೋರ್ಟ್ಸಲ್ಲಿ ಭಾಗವಹಿಸಿ ಎಲ್ಲರೂ ನಮ್ಮ ಮಕ್ಕಳಿಗೆ ಎನ್ಕರೇಜ್ಮೆಂಟ್ ಕೊಟ್ಟು, ಚೌಡರೆಡ್ಡಿ ಇರ್ಬೋದು, ಅಪ್ರಮೇಣಿ ಇರ್ಬೋದು, ದೀಪಿಕಾ ಇರ್ಬೋದು, ಪ್ರಿನ್ಸಿಪಾಲ್ ಇರ್ಬೋದು, ಸಾಕಷ್ಟು ಜನ ಇನ್ವಾಲ್ವ್ ಆಗಿ ಮಾಡಿಸ್ತಾ ಇದ್ದಾರೆ. ಎಲ್ರಿಗೂ ಮ್ಯಾನೇಜ್ಮೆಂಟ್ ಕಡೆಯಿಂದ ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ.
ಕ್ರೀಡಾಕೂಟದಲ್ಲಿ ಸಮಾನತೆಯ ಹಾದಿಯಲ್ಲಿ ಹುಡುಗ ಹುಡುಗಿಯೊಂದಿಗೆ ಕಾಲೇಜಿನ ಸಿಬ್ಬಂದಿ ವರ್ಗವೂ ಉತ್ಸಾಹದಿಂದ ಭಾಗವಹಿಸಿದ್ದರು. ಇದೇ ಮೊದಲ ಬಾರಿಗೆ ಕಬಡ್ಡಿ, ಕ್ರಿಕೆಟ್, ವಾಲಿಬಾಲ್ ಸೇರಿದಂತೆ ಗ್ರೂಪ್ ಕ್ರೀಡಾಕೂಟವೂ ನಡೆಯಿತು. ಕಾಲೇಜಿನ ಅಧ್ಯಕ್ಷ ಡಾ ಎ. ಪ್ರಭಾಕರ್ ರೆಡ್ಡಿ, ಪ್ರಾಂಶುಪಾಲ ಎಸ್. ಎನ್. ಚಂದ್ರಶೇಖರ್ ಮಾತನಾಡಿ ಕ್ರೀಡಾಳುಗಳಿಗೆ ಶುಭ ಹಾರೈಸಿದರು.
ಎಲ್ಲ ವಿದ್ಯಾರ್ಥಿಗಳು ಹುಮ್ಮಸ್ಸದಿಂದ ಎಲ್ಲ ಆಟಗಳಲ್ಲಿ ಭಾಗವಹಿಸ್ತಿದ್ದಾರೆ. ಈ ಬಾರಿ ನಾವು ಹೆಣ್ಣು ಮಕ್ಕಳಿಗೆ ಬೇರೆ ಕಬಡ್ಡಿ ಮತ್ತು ಕ್ರಿಕೆಟ್ನ ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಅವರು ತುಂಬ ಉತ್ಸಾಹದಿಂದ ಆಡ್ತಿದ್ದಾರೆ. ಅದರ ಜೊತೆಗೆ ನಮ್ಮ faculty, lady faculty kabaddi team ಬಂದು ಅವರು ಕಬಡ್ಡಿ ಆಡಿ, ಇದು ಒಂದು ಸಪ್ರೇಟ್ ನಾವು ಏನು ಹೇಳ್ಬೋದು ಅಂತಂದರೆ ಅದನ್ನು ಒಂದು ಮೈಲ್ಗಲ್ಲು ಅಂತಲೇ ಹೇಳ್ಬೋದು. ಇದೇ first time ladies kabaddi team form ಮಾಡಿ ಕಬಡ್ಡಿ ಆಡೋದು ಮತ್ತು ಕ್ರಿಕೆಟ್, ಲೇಡೀಸ್ ಕ್ರಿಕೆಟಲ್ಲಿ ಹೆಣ್ಣು ಮಕ್ಕಳು ಮತ್ತು ಉಪಾಧ್ಯಾಯರು ಸೇರ್ಕೊಂಡು, ಉಪಾಧ್ಯಾಯರು ಮತ್ತು ಉಪಾಧ್ಯಾಯಿನಿಯರು ಇಬ್ಬರೂ ಸೇರಿ ಆಡ್ತಿದ್ದಾರೆ. ಮತ್ತು ಎಲ್ಲ ವಿಭಾಗದಿಂದ ವಾಲಿಬಾಲ್, ಕ್ರಿಕೆಟ್ ಮತ್ತು ಅಥ್ಲೆಟ್ಸ್, ಥ್ರೋಬಾಲ್ ಎಲ್ಲ ಆಯೋಜಿಸಿದ್ದು. ನಮ್ಮ ಕಾಲೇಜಿನ ಫಿಸಿಕಲ್ ಡೈರೆಕ್ಟರ್ ಇದನ್ನು ಇನ್ಚಾರ್ಜ್ ತಗೊಂಡು, ಜೊತೆಗೆ ಎಲ್ಲ faculty department wise sports coordinators ಸಹಕಾರದೊಂದಿಗೆ ಮತ್ತು ವಿದ್ಯಾರ್ಥಿಗಳ ಸಹಕಾರದೊಂದಿಗೆ ಈ ಸ್ಪೋರ್ಟ್ಸ್ ಡೇನ ತುಂಬ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ವಿವಿಧ ವಿಭಾಗಗಳ ಮುಖ್ಯಸ್ಥರಾದ ಡಾ ದೀಪಿಕಾ ಲೋಕೇಶ್, ಶಿವರಾಜ್ ಅಪ್ರಮೇಯ, ವೆಂಕಟೇಶ್ ಸೇರಿದಂತೆ ವಿದ್ಯಾರ್ಥಿಗಳು, ಸಿಬ್ಬಂದಿ ವರ್ಗದವರು ಇದ್ದರು.